ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಪಂಪರಾಮಾಯಣದ ಕೊನೆಯ ಅಧ್ಯಾಯ ಆಗಿರುವಂತಹ ರಾಮಚಂದ್ರ ಪರಿನಿರ್ವಾಣ ಈ ಭಾಗದ ಕಥಾಸಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ ಶ್ರೀರಾಮ ಜಾನಕಿಯನ್ನು ಕಾಡಿಗೆ ಬಿಟ್ಟು ಬರುವಂಥ ಆಜ್ಞೆಯನ್ನು ಮಾಡಿದರು ಸೇವಕರಿಗೆ, ಹೌದಲ್ವಾ? ಅದರಂತೆ ಆ ಸೇವಕ ಕೂಡ ಜಾನಕಿಯನ್ನು ಕಾಡಿನಲ್ಲಿ ಬಿಟ್ಟು ಬರ್ತಾನೆ. ಇನ್ನು ಮುಂದಕ್ಕೆ ಏನಾಯಿತು ಇದನ್ನ ಇವಾಗ ನಾವು ತಿಳ್ಕೊಬೇಕಲ್ವಾ? ಈಗ ಆ ದಟ್ಟ ಕಾನನದಲ್ಲಿ ಒಬ್ಬಂಟಿಯಾಗಿರುವಂತಹ ಸೀತೆ ರಾಮ ಲಕ್ಷ್ಮಣನ ನೆನಪಿಸ್ಕೊಂಡು ಶೋಕಿತೆಯಾಗಿದ್ದಾಳೆ. ತುಂಬ ದುಃಖದಲ್ಲಿ ಪ್ರಲಾಪಿಸ್ತಾ ಇದ್ದಾಳೆ, ತುಂಬ ಅಳ್ತಾ ಇದ್ದಾಳೆ ಆಕೆ. ಯಾಕಂದರೆ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಕೂಡ ಯಾರೂ ಕಾಣಿಸೋದಿಲ್ಲ, ಒಂದು ಪ್ರಾಣಿ ಪಕ್ಷಿಯೂ ಕೂಡ ಅವಳ ಕಣ್ಮುಂದೆ ಸುಳಿಯೋದಿಲ್ಲ. ತನಗೆ ಈ ದುರವಸ್ಥೆ ಬರಲು ಹಿಂದಿನ ಜನ್ಮದಲ್ಲಿ ಯಾವುದೋ ಜಿನಮುನಿಯನ್ನೋ ಅಥವಾ ಪ್ರಾಣಿ ಹಿಂಸೆಯನ್ನೋ ಅಥವಾ ನೋಯಿಸಿರಬೇಕು ನಾನು, ಈ ಕಾರಣಕ್ಕಾಗಿ ನನಗೆ ಇಂತಹ ಅವಸ್ಥೆ ಬಂದಿದೆ ಅಂತ ಜಾನಕಿ ಸ್ವತಃ ತನ್ನನ್ನೇ ತಾನು ನಿಂದಿಸ್ಕೊತಾಳೆ. ಕೊನೆಗೆ ತನ್ನನ್ನೇ ತಾನು ಸಂತೈಸ್ಕೊಂಡು, ಅಡವಿಯಲ್ಲಾಗಲಿ ಊರಿನಲ್ಲಾಗಲಿ ತೊಂದರೆಯುಂಟಾದರೆ ಮಹಾ ಋಷಿಗಳು ಅರಣ್ಯವನ್ನು ಹೊಕ್ಕು ನಿರ್ಮಲ ಜೈನಧರ್ಮವನ್ನು ಆಶ್ರಯಿಸಿ ಉಪಸರ್ಗವನ್ನು ಗೆಲ್ಲುವಂತೆ ನಾನು ಕೂಡ ಅದೇ ರೀತಿಯಲ್ಲಿ ಪಾಲಿಸಿ ಈ ಜೀವವನ್ನು ಬಿಡ್ತೀನಿ ಅಂತ ತೀರ್ಮಾನ ಮಾಡಿಕೊಂಡು ತನ್ನ ದುಃಖವನ್ನು ನಿಯಂತ್ರಿಸ್ಕೊಳ್ತಾಳೆ. ಉಪವಾಸ ವ್ರತವನ್ನು ಹಿಡಿದು ಸನ್ಯಾಸನದಿಂದ ಪರತ್ರೆಯನ್ನು ಸಾಧಿಸಬೇಕು ಅಂತ ನಿರ್ಧಾರವನ್ನು ಮಾಡ್ತಾಳೆ. ಇದೆಲ್ಲಾನು ಸೀತೆಯ ದಟ್ಟ ಕಾನನದಲ್ಲಿ ಒಬ್ಬಂಟಿಯಾಗಿ ನಿಂತ್ಕೊಂಡು ಆಲೋಚನೆ ಮಾಡ್ತಿರೋಂಥದ್ದು. ನೋಡಿ, ಇದೇ ಹೊತ್ತಿಗೆ ಸೀತೆಯ ಪುಣ್ಯವೇ ಮನುಷ್ಯ ರೂಪಿನಲ್ಲಿ ಆ ಕಾಡಿನಲ್ಲಿ ಬರ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಸೀತೆಗೆ ಒಬ್ಬ ರಾಜಕುಮಾರ ಕಾಣಿಸ್ಕೊತಾನೆ. ಆ ರಾಜಕುಮಾರ ಅಲ್ಲಿಗೆ ಯಾಕೆ ಬಂದಿದ್ದ ಅಂತ ಅಂದರೆ, ಆತ ಆನೆ ಬೇಟೆಗೋಸ್ಕರ ಅಲ್ಲಿಗೆ ತನ್ನ ಬಲ ಸಮೇತವಾಗಿ ಆ ಮಹಾಕಾನನಕ್ಕೆ ಬಂದಿರ್ತಾನೆ. ಅವನ ಹೆಸರೇ ವಜ್ರಜಂಗ. ಸ್ವಲ್ಪವೇ ದೂರದಿಂದ ಸೀತೆಯನ್ನು ನೋಡಿದಂತಹ ವಜ್ರಜಂಗ ಅವನ ಮನಸ್ಸಲ್ಲಿ ಈಕೆ ಏನು ವನದೇವತೆಯೇ, ಲಕ್ಷ್ಮಿಯೋ ಅಥವಾ ದೇವವನಿತೆಯೋ ಅಂತ ತನಗೆ ತಾನೇ ಭಾವಿಸ್ಕೊತಾನೆ. ಯಾರನ್ನ ನೋಡಿ? ಜಾನಕಿಯನ್ನ ನೋಡಿ. ಈಕೆ ಅಷ್ಟೊಂದು ಸುಂದರವತಿಯಾಗಿರ್ತಾಳೆ. ಈಕೆಯ ಸೌಂದರ್ಯವನ್ನು ನೋಡಿ ಆ ವಜ್ರಜಂಗ ಮೂಕ ವಿಸ್ಮಿತನಾಗ್ಬಿಟ್ಟಿರ್ತಾನೆ. ಅವನು ಈಕೆಯ ಹತ್ರ ಬಂದ್ಬಿಟ್ಟು, ತಾಯಿ, ತಾವು ಯಾರು? ಈ ಕಾಡಿನಲ್ಲಿರಲು ಕಾರಣವೇನು? ದಯವಿಟ್ಟು ಹೇಳಿ ಅಂತ ಕೇಳ್ಕೊತಾನೆ. ವಜ್ರಜಂಗನ ಈ ನಡವಳಿಕೆಯನ್ನು ಕಂಡಂಥ ಸೀತೆಗೆ ಇವನು ಒಳ್ಳೆ ಚಾರಿತ್ರ್ಯ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಈತನಿಂದ ನನಗೆ ಯಾವುದೇ ಅಪಾಯ ಆಗೋದಿಲ್ಲ ಅಂತ ಗೊತ್ತಾದ್ಮೇಲೆ ಸೀತೆ ತನ್ನ ಪರಿಚಯವನ್ನು ಅವನಿಗೆ ಹೇಳ್ತಾಳೆ. ನಾನು ಜನಕ ತನೂಜೆ, ಪ್ರಭಾಮಂಡಲನ ತಂಗಿ ಹಾಗೂ ರಾಮಸ್ವಾಮಿಯ ಭಾರ್ಯೆಯಾದ ಸೀತಾದೇವಿ. ರಾವಣನು ಕದ್ದೊಯ್ದು ಇರಿಸಿಕೊಂಡಿದ್ದಂತಹ ತನಗೆ ಮಹಾದೇವಿ ಪಟ್ಟವನ್ನು ಕಟ್ಟಿದ್ದಕ್ಕಾಗಿ ಜನಪದರು ಟೀಕಿಸಲು ಲೋಕಾಪವಾದಕ್ಕೆ ಹೆದರಿ ಶ್ರೀರಾಮನು ನನ್ನನ್ನು ಈ ಕಾಡಿಗೆ ಕಳಿಸಿರುವುದಾಗಿ ಕಣ್ಣೀರಿಟ್ಟು ವಿವರಿಸ್ತಾಳೆ. ಇವಳ ಈ ದುಃಖವನ್ನು ಕೇಳಿದಂತಹ ಆ ವಜ್ರಜಂಗನ್ಗೆ ಇವಳ ಮೇಲೆ ಕನಿಕರ ಬರುತ್ತೆ. ಬಹಳ ಪ್ರೀತಿಯಿಂದ ಸಂತೈಕೆ ನುಡಿಗಳನ್ನು ಹೇಳಿ ಅವಳ ದುಃಖವನ್ನು ಕಮ್ಮಿ ಮಾಡ್ತಾನೆ. ನಂತರ ತನ್ನ ವಿವರವನ್ನು ಆಕೆಯ ಹತ್ರ ಹೇಳ್ಕೊತಾನೆ. ನಾನು ಸೋಮವಂಶದ ರಾಜನಾದ ದ್ವಿರದ ವಾಹನ ಮತ್ತು ಸುಬಂಧು ಮಹಾದೇವಿಯರ ಮಗನಾಗಿರುವಂತಹ ವಜ್ರಜಂಗ, ಪುಂಡರೀಕಿಣಿಪುರದ ಒಡೆಯ.
ಜಿನಧರ್ಮದ ಕಾರಣದಿಂದಾಗಿ ನೀನೀಗ ನನ್ನ ತಂಗಿಯಾಗಿರುವೆ ಅಂತ ಜಾನಕಿಗೆ ಸಮಾಧಾನ ಮಾಡಿಬಿಟ್ಟು ಆಕೆಯನ್ನು ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಪುಂಡರೀಕಿಣಿಪುರಕ್ಕೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಎಲ್ಲಿರಿಸ್ತಾನೆ ಸೀತೆಯನ್ನ ಅಂತ ಅಂದರೆ ನೋಡಿ, ವಜ್ರಜಂಗನಿಗೆ ಒಬ್ಳು ಅಕ್ಕ ಇರ್ತಾಳೆ ಶೀಲವತಿ ಅಂತ. ಅವಳ ಅರಮನೆಗೆ ಕರ್ಕೊಂಡೋಗಿ ಸೀತೆಯನ್ನ ಪರಿಚಯ ಮಾಡಿಬಿಟ್ಟು ಅವಳ ಜೊತೆನೆ ಬಿಟ್ಬಿಟ್ಟು ಬರ್ತಾನೆ. ಮುಂದೆ ಶೀಲವತಿ ಮತ್ತು ಜಾನಕಿಯರು ಒಟ್ಟಾಗಿ ದಿನವೂ ಮುನಿಗಳಿಗೆ ಆಹಾರ ದಾನ, ಜಿರಪೂಜೆ ಮುಂತಾದವುಗಳನ್ನ ಮಾಡ್ತಾ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾಳೆ. ಒಂಬತ್ತು ತಿಂಗಳಾಗುತ್ತೆ ಸೀತಾದೇವಿಗೆ. ಅವಳಿಗೆ ಅವಳಿ ಗಂಡು ಮಕ್ಕಳು ಹುಟ್ಟುತ್ತಾರೆ. ಅವರಿಗೆ ಲವಕುಶ ಅಂತ ನಾಮಕರಣನೂ ಮಾಡ್ತಾರೆ. ಈ ಮಕ್ಕಳು ದಿನದಿಂದ ದಿನಕ್ಕೆ ಬೆಳೆದು ದೊಡ್ಡವರಾಗಿ ಸಿದ್ಧಾರ್ಥ ಎಂಬ ಗುರುವಿನ ಬಳಿಯಲ್ಲಿ ನಮ್ಮಂತಹವರು ಬೇರಾರೂ ಇಲ್ಲವೆಂಬ ಬಗೆಯಲ್ಲಿ ಅರವತ್ನಾಲ್ಕು ಕಲೆಗಳನ್ನು ಕಲ್ತ್ಕೊತಾರೆ. ಶಸ್ತ್ರಾಸ್ತ್ರ ವಿದ್ಯೆಗಳೆಲ್ಲವನ್ನ ಕರಗತ ಮಾಡ್ಕೊತಾರೆ. ನವಯೌವನ ಪ್ರಾಪ್ತರಾಗಿರುವಂತಹ ಅವರಲ್ಲಿ ಲವನಿಗೆ ವಜ್ರಜಂಗ ತನ್ನ ಮಗಳಾಗಿರುವಂತಹ ಶಶಿಮಾಲೆಯನ್ನು ಕೊಟ್ಟು ಮೂವತ್ತೆರಡು ಮಂದಿ ಕನ್ಯೆಯರನ್ನು ಕೊಟ್ಟು ಮದುವೆ ಮಾಡ್ತಾನೆ. ಇವರಿಗೆ ಆಶ್ರಯ ಕೊಟ್ಟಿದ್ದೆ ಇವನಲ್ವಾ ವಜ್ರಜಂಗ. ಹಾಗಾಗಿ ಲವನನ್ನು ತನ್ನ ಅಳಿಯನನ್ನಾಗಿ ಮಾಡ್ಕೊತಾನೆ. ಇನ್ನು ಕುಶ ಇದ್ದ ಅಲ್ವಾ, ಅವನಿಗೂ ಕೂಡ ಮದುವೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಪೃಥ್ವಿಪುರವನ್ನು ಆಳ್ವಿಕೆ ಮಾಡುವಂತಹ ಪೃಥು ಮತ್ತು ಅವನ ಮಹಾರಾಣಿಯಾಗಿರುವಂತಹ ಅಮೃತಮತಿಯ ಮಗಳಾಗಿರುವಂತಹ ಕನಕಮಾಲೆಯನ್ನು ಕುಶನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ಕಳಿಸ್ತಾನೆ. ಯಾರ ಹತ್ರ ಹೇಳಿ ಕಳಿಸ್ತಾನೆ? ಹೆಗ್ಗಡೆಯವರ ಕೈಯಲ್ಲಿ ಹೇಳಿ ಕಳಿಸ್ತಾನೆ. ಆದರೆ ಆ ಪೃಥು ನಿರಾಕರಿಸ್ಬಿಡ್ತಾನೆ. ತನ್ನ ಕುಲದ ಔನ್ನತ್ಯವನ್ನು ಗಮನಿಸದೆ ಕನಕಮಾಲೆಯನ್ನು ಅಜ್ಞಾತ ಕುಲದವನಿಗೆ ಕೊಡಲು ನಿರಾಕರಿಸಿ ಹೆಣ್ಣು ಕೇಳಕ್ಕೆ ಬಂದಿರುವಂಥ ಹೆಗ್ಗಡೆಯನ್ನು ಗದರಿಸಿ ವಾಪಸ್ ಕಳಿಸ್ಬಿಡ್ತಾನೆ. ಇದರಿಂದ ವಜ್ರಜಂಗನಿಗೆ ತುಂಬಾನೇ ಕೋಪ ಬರುತ್ತೆ. ಪೃಥುವಿನ ಮೇಲೆ ದಂಡೆತ್ತಿ ಯುದ್ಧಕ್ಕೆ ಬರ್ತಾನೆ. ಪೃಥುವು ಕೂಡ ತನ್ನ ಅಸಂಖ್ಯಾತ ಬಲ ಸಮೇತವಾಗಿ ಹೋರಾಟಕ್ಕೆ ನಿಂತ್ಕೊತಾನೆ. ಆದರೆ ಇವ್ರು ಯಾರೂ ಕೂಡ ಲವಕುಶರ ಶೌರ್ಯದ ಮುಂದೆ ನಿಂತ್ಕೊಳ್ಳದೆ ಓಡೋ ಹೋಗ್ಬಿಡ್ತಾರೆ. ಅದನ್ನು ನೋಡಿ ಅವರು ತಿಳಿಯದ ಕುಲದವರಿಗೆ ಬೆನ್ನು ತೋರಿಸುವುದು ನಿಮಗೆ ತಕ್ಕುದಲ್ಲ ಅಂತ ಮೂದಲಿಸಿ ಅಟ್ಟಿಸ್ಕೊಂಡು ಹೋಗ್ತಾರೆ. ಯಾರು? ಲವಕುಶ. ಮುಂದೆ ಹೋಗೋಕ್ಕಾಗ್ದಲೇ ಪೃಥು ಅಲ್ಲೇ ನಿಂತ್ಕೊಂಡು ತನ್ನ ತಪ್ಪನ್ನು ಮನ್ನಿಸಬೇಕು ಅಂತ ಕೈ ಮುಗಿದು ಬೇಡ್ಕೊಂಡು ಕ್ಷಮಾದಾನ ಮಾಡಿದಂಥ ಲವಕುಶರನ್ನ ತನ್ನೂರಿಗೆ ಕರ್ಕೊಂಡೋಗಿ ಮಗಳಾಗಿರುವಂಥ ಕನಕಮಾಲೆಯನ್ನು ಕುಶನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇದಾದಮೇಲೆ ಆ ಒಂದು ದಿವಸ ಎಲ್ಲರೂ ಅದೇ ಊರಲ್ಲಿ ತಂಗಿದ್ದು ಮಾರನೇ ದಿನ ವಜ್ರಜಂಗ ಪುಂಡರೀಕಿಣಿಪುರಕ್ಕೆ ವಾಪಸ್ ಹೋಗ್ತಾನೆ. ಲವಕುಶರು ದಿಗ್ವಿಜಯ ಭೇರಿಯನ್ನು ಹೊಯ್ಸಿ ವಂಗ, ಮಗಧ ಮೊದಲಾದ ಎಲ್ಲ ದೇಶಗಳ ಮೇಲೆ ದಾಳಿ ಮಾಡಿ ಎಲ್ಲರನ್ನ ಸೋಲಿಸಿ ಗಂಗಾ ನದಿ ಸಿಂಧುವನ್ನು ದಾಟಿ ಪಶ್ಚಿಮ ತೀರ ಸಮುದ್ರದ ಗಂಟ ಎಲ್ಲ ರಾಜರುಗಳನ್ನು ಸೋಲಿಸಿ ಅವರಿಂದ ಕಪ್ಪವನ್ನು ಪಡ್ಕೊಂಡು ಸಕಲ ರಾಜ ಸಮುದಾಯದ ಜೊತೆಗೆ ಮಹಾವಿಭೂತಿಯಿಂದ ಪುಂಡರೀಕಿಣಿಪುರವನ್ನು ಪ್ರವೇಶ ಮಾಡಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಯಾರು? ಲವಕುಶ. ಇತ್ತ ಜಾನಕಿ ಇರೋಂಥ ಜಾಗವನ್ನು ನಾರದರು ಹೇಗೋ ತಿಳ್ಕೊಂಡು ನಭೋ ಮಾರ್ಗದಿಂದ ಬಂದು ಪುಂಡರೀಕಿಣಿಪುರವನ್ನು ಸೇರ್ಕೊತಾರೆ. ಅವನಿಗೆ ಲವಕುಶರು ಮಣಿಮಯ ಆಸನವನ್ನು ಕೊಟ್ಟು ಉಪಚರಿಸ್ತಾರೆ. ನಾರದರು ನೀವು ರಾಮ ಲಕ್ಷ್ಮಣರಂತೆ ಮಹಾನುಭಾವರಾಗಿ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಯಾರಿಗೆ? ಲವಕುಶರಿಗೆ.
ಇದರಿಂದ ಈ ಲವಕುಶರಿಗೆ ಒಂದು ರೀತಿ ಕುತೂಹಲ ಉಂಟಾಗುತ್ತೆ. ರಾಮ ಲಕ್ಷ್ಮಣರಂತೆ ಮಹಾನುಭಾವರಾಗಿರಿ ಅಂತ ಆಶೀರ್ವಾದ ಮಾಡಿದ್ರಲ್ಲ, ಅವ್ರು ಯಾರು ಗುರುಗಳೇ, ದಯವಿಟ್ಟು ವಿವರಿಸಿ ಅಂತ ಕೇಳ್ಕೊತಾರೆ. ಈಗ ನಾರದರು ರಾಮ ಲಕ್ಷ್ಮಣರ ಬಗ್ಗೆ ವಿವರಿಸೋದಕ್ಕೆ ಮುಂದಾಗ್ತಾರೆ. ಇಕ್ಷ್ವಾಕು ವಂಶದ ದಶರಥ ಮಹೀನಾಥನ ಮಕ್ಕಳು, ಜನಕನ ಮಗಳಾದ ಸೀತಾದೇವಿ ರಾಮನ ಸತಿ. ಎಲ್ಲರೂ ಸುಖ ವಿನೋದದಿಂದ ಇರಬೇಕಾದ್ರೆ ಒಂದಿನ ದಶರಥ ಮಹಾರಾಜನು ವೈರಾಗ್ಯಪರನಾಗಿ ದೀಕ್ಷೆ ಪಡೆಯಲು ನಿರ್ಧರಿಸಿ ರಾಮನಿಗೆ ರಾಜ್ಯಪಟ್ಟವನ್ನು ಕಟ್ಟೋದಕ್ಕೆ ತೀರ್ಮಾನ ಮಾಡ್ತಾರೆ. ಈ ವಿಷಯವನ್ನು ಕೇಳಿದಂತಹ ಕೈಕಾ ಮಹಾದೇವಿ ಆತುರದಿಂದ ಬಂದು ತನಗೆ ಕೊಡಬೇಕಾಗಿರುವಂತಹ ಮೆಚ್ಚನ ದಯಪಾಲಿಸಬೇಕು ಅಂತ ಬೇಡ್ಕೊತಾಳೆ. ಇದಕ್ಕೆ ದಶರಥ ತನ್ನ ತಪಸ್ಸನ್ನು ತಪ್ಪಿಸುವುದರ ಹೊರತು ಏನನ್ನ ಬೇಕಾದರೂ ಬೇಡಿಕೋ ಅಂತ ಆಶ್ವಾಸನೆ ಕೊಡ್ತಾನೆ. ಅದಕ್ಕೆ ಕೈಕೆ ಭರತನಿಗೆ ರಾಜ್ಯವನ್ನು ಕೊಡಬೇಕು ಅಂತ ಬೇಡ್ಕೊಂಡ್ಬಿಡ್ತಾಳೆ. ಇದರಿಂದ ದಶರಥನಿಗೆ ವಿಸ್ಮಯ ಆಗುತ್ತೆ. ಏನು ಹೇಳಬೇಕು ಅಂತ ಅವನಿಗೆ ಗೊತ್ತಾಗೋದೇ ಇಲ್ಲ. ಆದರೆ ತಂದೆಯ ಮಾತನ್ನುಳಿಸಬೇಕೆಂಬ ಕರ್ತವ್ಯ ಪ್ರಜ್ಞೆಯಿಂದ ರಾಮಸ್ವಾಮಿಯು ದಂಡಕಾರಣ್ಯದಲ್ಲಿದ್ದ. ರಾವಣನು ಆಕಸ್ಮಿಕವಾಗಿ ಸೀತೆಯನ್ನು ಕಂಡು ಆಕೆಯ ಮೇಲೆ ಮೋಹಗೊಂಡು ತನ್ನ ಕುಲಾಚಾರವನ್ನು ಬಿಟ್ಟು ಅವಳನ್ನು ಕದ್ದೊಯ್ದ. ಈ ವಿಷಯ ತಿಳಿದ ರಾಮಲಕ್ಷ್ಮಣರು ಸಮಸ್ತ ವಿದ್ಯಾಧರರೊಡನೆ ಸುಗ್ರೀವ, ಪ್ರಭಾಮಂಡಲ, ಹನುಮ ಮುಂತಾದವರೊಡನೆ ದಂಡೆತ್ತಿ ಹೋಗಿ ರಾವಣನನ್ನು ಕೊಂದು ತ್ರಿಖಂಡ ಮಂಡಲಾಧಿಪತಿಗಳಾಗಿ ವಿಭೀಷಣನಿಗೆ ಲಂಕೆಯ ರಾಜ್ಯಪಟ್ಟ ಕಟ್ಟಿ ಅಯೋಧ್ಯೆಗೆ ಮರಳಿ ಬಂದು ಸುಖದಿಂದ ಇದ್ದರು. ಆದರೆ ಒಂದು ದಿನ ಜನರ ಗುಂಪೊಂದು ಬಂದು ಸೀತಾದೇವಿಯ ಜೊತೆ ಇರಲಾಗದು ಅಂತ ರಾಮನ ಮೇಲೆ ಒತ್ತಡ ತಂದರು. ಇದಕ್ಕೆ ಮಡಿದ ಶ್ರೀರಾಮ ಲಕ್ಷ್ಮೀಧರನನ್ನು ಕರೆದು ಕಟ್ಟೆಕಾಂತದಲ್ಲಿ ಈ ವಿಷಯ ತಿಳಿಸಿದಾಗ ಅವನು ಸೀತೆಯು ಮಹಾಸತಿಯು ಗುಣವತಿಯೂ ಆದವಳು, ಆಕೆಯ ಬಗ್ಗೆ ಇಂಥ ಮಾತುಗಳನ್ನಾಡಬೇಡಿ ಅಂತ ಬೇಡ್ಕೊಂಡ್ರು. ಲಕ್ಷ್ಮಣ ಎಷ್ಟು ಹೇಳಿದರೂ ಕೂಡ ಈ ವಿಷಯದಲ್ಲಿ ಮರುಮಾತು ಬೇಡವೆಂದು ಅವನ ಬಾಯಿಯನ್ನು ಮುಚ್ಚಿಸಿದರು. ಮಕ್ಕಳನ್ನು ಹೊಟ್ಟೆಯಲ್ಲಿ ಹೊತ್ತಂತಹ ಸತಿಯನ್ನ ಅರಣ್ಯದಲ್ಲಿ ಬಿಟ್ಟು ಬರಲು ಕೃತಾಂತ ವಕ್ತ್ರನೆಂಬ ಸೇವಕನಿಗೆ ಆಜ್ಞಾಪಿಸಿದ ಶ್ರೀರಾಮ. ಹೀಗೆ ಕಾಡಿನಲ್ಲಿ ಒಬ್ಬಂಟಿಯಾಗಿದ್ದ ಸೀತೆಯನ್ನ ವಜ್ರಜಂಗನು ಕಂಡು ಆಕೆಯನ್ನು ಸಲುಹಿದ. ಆನಂತರ ಹುಟ್ಟಿದ ಮಕ್ಕಳೇ ನೀವು. ಅದಕ್ಕೆ ನಾನು ರಾಮನ ಪರಾಕ್ರಮ ಸೌಂದರ್ಯಗಳನ್ನು ಪಡೆಯಿರಿ ಎಂದು ಹರಸಿದೆ ಅಂತ ನಾರದ ಮುನಿಗಳು ಎಲ್ಲವನ್ನ ಸವಿವರವಾಗಿ ಆ ಮಕ್ಕಳ ಹತ್ರ ಹೇಳ್ಕೊತಾರೆ. ಈ ಕಥೆಯನ್ನು ಕೇಳಿದಂತಹ ಕುಶನು ಆ ಕದನ ಕೇಳಿ ನಿರಂಕುಶನನ್ನ ಕುರಿತು ಯೋಗ್ಯರ ಮಾತನ್ನ ಕೇಳದೆ ಪಾಪಕ್ಕಂಜದೆ ಗುಣಮತಿಯನ್ನ ತೊರೆದ ಜಡಮತಿಯನ್ನ ಹೊಗಳುವುದು ಸರಿಯೇ ಅಂತ ನಾರದರಿಗೆ ಪ್ರಶ್ನೆಯನ್ನ ಹಾಕ್ತಾರೆ. ಆದರೆ ನಾರದರು ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡೋದಿಲ್ಲ. ಇದಾದಮೇಲೆ ಅಯೋಧ್ಯೆ ನಗರ ಅವರಿರುವಂಥ ಪುಂಡರೀಕಿಣಿಪುರದಿಂದ ಕೇವಲ ನೂರ ಐವತ್ತು ಯೋಜನೆಗಳಷ್ಟು ದೂರವಿದೆ ಅನ್ನೋದನ್ನು ತಿಳ್ಕೊಂಡು ತನ್ನ ಸಮಸ್ತ ಬಲದೊಡನೆ ಲವಕುಶರು ಅಯೋಧ್ಯೆಯತ್ತ ಪ್ರಯಾಣವನ್ನು ಬೆಳೆಸ್ತಾರೆ. ಕೆಲವು ದಿನಗಳ ಬಳಿಕ ಅಲ್ಲಿಗೆ ಬಂದು ಬಹೀಪುರದಲ್ಲಿ ಬೀಡು ಬಿಡ್ತಾರೆ. ಇಷ್ಟೊತ್ತಿಗಾಗಲೇ ನಾರದರಿಗೆ ಈ ಮಕ್ಕಳು ರಾಮಲಕ್ಷ್ಮಣರ ಮೇಲೆ ತುಂಬಾ ಸಿಟ್ಟಾಗಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ರಲ್ವ. ಆ ನಾರದರು ಇವಾಗ ಏನು ಮಾಡ್ತಾರೆ ಅಂದರೆ ಪ್ರಭಾಮಂಡಲನ ಬಳಿಗೆ ಹೋಗಿ ಅವನಿಗೆ ಈ ಲವಕುಶರ ಸಮಾಚಾರವನ್ನೆಲ್ಲ ಹೇಳ್ಬಿಡ್ತಾರೆ.
ಈಗ ಈ ವಿಷಯವನ್ನು ಕೇಳಿದಂಥ ಪ್ರಭಾಮಂಡಲ ವ್ಯಾಕುಲ ಚಿತ್ತನಾಗಿ ಜಾನಕಿಯೊಬ್ಬಳೇ ಆಗುವಂಥ ಅನಾಹುತನ ತಡೆಯೋದಕ್ಕೆ ಸಾಧ್ಯ ಇರೋದು ಅಂತ ಪುಂಡರೀಕಿಣಿಪುರದ ಕಡೆ ಬರ್ತಾನೆ. ಯಾರು? ಪ್ರಭಾಮಂಡಲ. ತುಂಬ ವರ್ಷಗಳು ಕಳೆದ ಮೇಲೆ ತನ್ನ ಅಣ್ಣ ಹಾಗೆ ತಂದೆ ತಾಯಿಗಳನ್ನು ಕಂಡಂತಹ ಜಾನಕಿಗೆ ತುಂಬಾ ಖುಷಿಯಾಗುತ್ತೆ, ಹಾಗೆ ತುಂಬಾ ಅಳು ಬರುತ್ತೆ ಅವಳಿಗೆ. ಯಾಕಂದರೆ ಶ್ರೀರಾಮ ತನ್ನನ್ನು ತೊರೆದಾದ್ಮೇಲೆ ಜಾನಕಿ ಜನಕನ ಮನೆಗೆ ಹೋಗೇ ಇರೋದಿಲ್ಲ, ಅವರನ್ನು ನೋಡು ಕೂಡ ಇರೋದಿಲ್ವಲ್ಲ, ಹಾಗಾಗಿ ತುಂಬಾ ಅಳು ಒತ್ತರಿಸ್ಕೊಂಡು ಬರುತ್ತೆ. ಕುಶಲೋಪರಿಗಳನ್ನ ವಿಚಾರಿಸ್ಕೊಂಡಾದ್ಮೇಲೆ ಪ್ರಭಾಮಂಡಲ ಬಂದಿರುವಂಥ ವಿಚಾರವನ್ನು ಹೇಳ್ತಾನೆ. ಈಗಂತೂ ಸೀತೆಗೆ ತುಂಬಾ ಭಯ ಆಗುತ್ತೆ. ಯಾಕಂದರೆ ಆ ರಾಮ ಲಕ್ಷ್ಮಣರಿಗೆ ಲವಕುಶ ಯಾರು ಅಂತ ಗೊತ್ತಿರೋದಿಲ್ಲ ಅಲ್ವಾ, ಹಾಗಾಗಿ ರಾಮ ಲಕ್ಷ್ಮಣರಿಂದ ಮಕ್ಕಳಿಗೇನಾದರೂ ಅಪಾಯವಾಗ್ಬೋದು ಅನ್ನೋ ಕಾರಣಕ್ಕೆ ಪ್ರಭಾಮಂಡಲ, ಸೀತಾದೇವಿ ಮತ್ತು ಲವಕುಶರ ರಾಣಿಯರು ವಿಮಾನದಲ್ಲಿ ಕೂತ್ಕೊಂಡು ಅಯೋಧ್ಯೆಯ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಇನ್ನು ಆ ಕಡೆ ಅಯೋಧ್ಯ ನಗರದ ಹೊರಗಡೆ ಈ ಲವಕುಶರ ಸೈನ್ಯ ಬೀಡು ಬಿಟ್ಟಿದೆ ಅಲ್ವಾ, ಯಾರದೋ ಶತ್ರು ಸೈನ್ಯ ನಮ್ಮ ರಾಜಧಾನಿಯ ಹೊರಗಡೆ ಬೀಡು ಬಿಟ್ಟಿದೆ ಅನ್ನೋ ವಿಷಯ ರಾಮ ಲಕ್ಷ್ಮಣರಿಗೆ ಗೊತ್ತಾಗುತ್ತೆ. ಅವರು ಆ ಕ್ಷಣನೇ ಯುದ್ಧಕ್ಕೆ ಹೊರಟು ನಿಂತ್ಕೊತಾರೆ. ಯಾರು? ರಾಮ ಲಕ್ಷ್ಮಣರು ರಾಮನ ಮಕ್ಕಳ ವಿರುದ್ಧ ಯುದ್ಧ ಮಾಡೋದಕ್ಕೆ ಹೊರಟು ನಿಂತ್ಕೊತಾರೆ. ಆದರೆ ಲವಕುಶರ ಬಲವು ರಾಮ ಲಕ್ಷ್ಮಣರ ಸೈನ್ಯವನ್ನು ಗೆದ್ದುಬಿಡುತ್ತೆ. ಇಲ್ಲಿ ರಾಮ ಸೋಲ್ತಾನೆ, ಲವಕುಶರು ಗೆಲ್ತಾರೆ. ಲವನ ಬಲದ ಮುಂದೆ ರಾಘವನ ಬಲವು ನಿಲ್ಲಲಾರದೆ ಹೋಗ್ಬಿಡುತ್ತೆ. ಈಗ ಅತ್ಯಂತ ಕೋಪದಿಂದ ಶ್ರೀರಾಮ ಲವನ ಎದುರುಗಡೆನೆ ಬಂದಿದ್ದಾನೆ. ತಂದೆ ಮಗ ಇಬ್ಬರು ಎದುರು ಬದುರಾಗಿದ್ದಾರೆ. ಈಗ ಲವ ಏನು ಮಾಡ್ತಾನೆ ಅಂದರೆ ರಾಮನ ಕೇತನ ಧನಸ್ಸು ಹಾಗೆ ರಥಗಳನ್ನೆಲ್ಲ ಮುರಿದು ಇಡಾಡ್ಬಿಡ್ತಾನೆ. ಅಂದರೆ ಅವನ ರಥವನ್ನೆಲ್ಲ ಮುರಿದು ಹಾಕ್ಬಿಡ್ತಾನೆ ಲವ. ಈಗ ರಾಮ ಮತ್ತೊಂದು ರಥವನ್ನು ಏರಿ ಆಕಾಶವನ್ನೆಲ್ಲ ವ್ಯಾಪಿಸುವಂತೆ ಬಾಣಗಳನ್ನು ಬಿಡ್ತಾನೆ. ಯಾರು? ಶ್ರೀರಾಮ. ಆದರೆ ರಾಮನ ಮಗ ಆಗಿರುವಂಥ ಲವ ಅವನ್ನೆಲ್ಲ ಮನೋವೇಗದಿಂದಲೇ ಆ ಬಾಣಗಳನ್ನೆಲ್ಲ ತುಂಡರ್ಸಾಕ್ಬಿಡ್ತಾನೆ ತನ್ನ ಬಾಣಗಳಿಂದ. ಚಾಪಾಗಮದಲ್ಲಿ ಲವನು ರಾಮನಿಗಿಂತ ಸಾವಿರ ಪಟ್ಟು ಬಲಿಷ್ಠನೆಂದು ಸುರಗಣ ಅಚ್ಚರಿ ಪಡ್ತಾ ಇರುತ್ತೆ ಅಲ್ಲಿ. ಆದರೆ ಇಲ್ಲಿ ರಘುರಾಮನಿಗೆ ಒಂದು ರೀತಿ ಚಿಂತೆ ಕಾಡ್ತಿರುತ್ತೆ, ಸಾಮಾನ್ಯ ಅಸ್ತ್ರಗಳು ಪ್ರಯೋಜನಕ್ಕೆ ಬರ್ತಾನೆ ಇಲ್ವಲ್ಲ ಈ ಚಿಕ್ಕ ಹುಡುಗನ ಮುಂದೆ ಅಂತ ರಘುರಾಮ ಚಿಂತಾಮಗ್ನನಾಗ್ತಾನೆ. ಇದಿಷ್ಟು ಒಂದು ಕಡೆ ಯುದ್ಧ ಆಯಿತು ಅಂದರೆ, ಇನ್ನು ಕುಶ ಮತ್ತು ಲಕ್ಷ್ಮಣ ಇವರಿಬ್ಬರು ಇನ್ನೊಂದು ಕಡೆ ಯುದ್ಧ ಮಾಡ್ತಾ ಇದ್ದಾರೆ, ಚಿಕ್ಕಪ್ಪ ಮತ್ತು ಮಗ. ಕುಶ ಈಗ ತನ್ನ ಪರಶುವಿನಿಂದ ಅನಂತ ವೀರ್ಯ ಅಂದರೆ ಲಕ್ಷ್ಮಣನನ್ನು ಹೊಡಿತಾನೆ. ಲಕ್ಷ್ಮಣ ಅದೇ ಕ್ಷಣದಲ್ಲಿ ಮೂರ್ಛೆ ಹೋಗ್ಬಿಡ್ತಾನೆ. ನಿಡುಗಾಲದ ನಂತರ ಎಚ್ಚೆತ್ತು ಕೋಪಾವಿಷ್ಟನಾಗಿರುವಂತಹ ಲಕ್ಷ್ಮಣ ನಾಡಾಡಿ ಕೈದುಗಳಿಂದ ಇವನನ್ನು ಗೆಲ್ಲಲು ಅಸಾಧ್ಯವೆಂದು ಬಗೆದು ತನ್ನ ಬಳಿ ಇರುವಂತಹ ಅತ್ಯಮೂಲ್ಯವಾಗಿರುವಂತಹ ಚಕ್ರರತ್ನವನ್ನು ಇವನ ಮೇಲೆ ಪ್ರಯೋಗ ಮಾಡಿಬಿಡ್ತಾನೆ. ಯಾರ ಮೇಲೆ? ಕುಶನ ಮೇಲೆ. ಕುಶ ಸತ್ತೋಗ್ಬಿಟ್ನಾ? ಖಂಡಿತವಾಗ್ಲೂ ಇಲ್ಲ. ಕುಶನನ್ನು ಕತ್ತರಿಸೋದಕ್ಕೆ ಆ ಚಕ್ರರತ್ನ ಒಪ್ಪದಲೇನೆ ಅತ್ತಿಂದಿತ್ತ ಹರಿದಾಡ್ತಾ ಇರುತ್ತೆ. ನನ್ನಿಂದ ಇದು ಸಾಧ್ಯ ಇಲ್ಲ ಅನ್ನೋ ರೀತಿ ಅದು ಅತ್ತಿಂದಿತ್ತ ಓಡಾಡ್ತಾ ಇರುತ್ತೆ. ಸಾವು ಸಮನಿಸದವರನ್ನ ಯಾವ ಕೈದು ತಾನೇ ಏನು ಮಾಡಬಲ್ಲದು? ಆಗ ಕುಶನು ನಿರಂಕುಶನಾಗಿ ಎರಡೂ ಕೈಗಳಲ್ಲಿ ಬಾಣ ಬಿಟ್ಟು ಚಿಕ್ಕಪ್ಪನ ಕೈ ಹಿಡಿದಿದ್ದಂತಹ ಜಯವಧುವನ್ನ ತನ್ನೆಡೆಗೆ ಬರಮಾಡ್ಕೊಳ್ತಾನೆ. ಅಂದರೆ ಕುಶ ಇಲ್ಲಿ ವಿಜಯಶಾಲಿ ಆಗ್ತಾನೆ. ಇದರಿಂದ ಲಕ್ಷ್ಮಣನಿಗೆ ಏನು ಗೊತ್ತಾಗುತ್ತೆ ಅಂತ ಅಂದರೆ ತನ್ನ ಪುಣ್ಯ ಪ್ರಭಾವವು ಇವಾಗ ಕ್ಷಯಿಸಿದೆ, ಹಾಗಾಗಿ ಈ ಚಿಕ್ಕ ಹುಡುಗರು ಬಲದೇವ ವಾಸುದೇವರಾದ ನಮಗಿಂತಲೂ ಬಲಾಢ್ಯರೆಂದು ಸುರಗತಿಯನ್ನು ನಿಶ್ಚಯಿಸಿ ಯುದ್ಧ ಮಾಡೋದನ್ನು ಅಲ್ಲಿಗೆ ಬಿಟ್ಬಿಡ್ತಾನೆ ಲಕ್ಷ್ಮಣ.
ಇಷ್ಟಾದರೂ ಕೂಡ ಅವ್ರ ಮನಸ್ಸಲ್ಲಿ ಒಂದು ಗೊಂದಲ ಮನೆ ಮಾಡಿರುತ್ತೆ, ಇವ್ರು ಯಾರು ಅನ್ನೋದು. ನೋಡಿ, ಇದೇ ಸಮಯದಲ್ಲಿ ನಾರದರು ಬಲದೇವ ವಾಸುದೇವರೆಂಬ ಹೆಸರು ನಿಮಗಲ್ಲದೆ ಬೇರೆ ಯಾರಿಗೆ ಸಲ್ಲುತ್ತದೆ ಅಂತ ನಗ್ತಾ ನಗ್ತಾನೆ ಲವಕುಶರು ಸೀತಾದೇವಿಯ ಮಕ್ಕಳು ಅನ್ನೋದನ್ನು ಲಕ್ಷ್ಮಣನಿಗೆ ತಿಳಿಸಿ ಹೇಳ್ತಾರೆ. ತಮ್ಮ ತಾಯಿಯನ್ನ ಅನ್ಯಾಯದಿಂದ ತೊರೆದರೆಂಬ ಕೋಪದಿಂದ ನಿಮ್ಮ ಮೇಲೆ ಇವರು ದಾಳಿ ಮಾಡಿದ್ದಾರೆ ಅಂತ ವಿವರಿಸಿ ನಾರದರು ಲಕ್ಷ್ಮಣನಿಗೆ ಹೇಳ್ತಾರೆ. ಈ ವಿಷಯ ಕೇಳಿದಂಥ ಲಕ್ಷ್ಮಣನಿಗೆ ತುಂಬಾನೇ ಖುಷಿಯಾಗುತ್ತೆ. ತಾನು ತೊಟ್ಟಿರುವಂಥ ಬಿಲ್ಲು ಬಾಣ ಕವಚಗಳನ್ನು ಬಿಸಾಕಿ ರಾಮನಲ್ಲಿಗೆ ಬಂದು ಕೈ ಮುಗಿದು, ನಿಮ್ಮಂತೆಯೇ ರೂಪ ಶೌರ್ಯ ಸಮನ್ವಿತರಾಗಿರುವಂತಹ ಈ ನಿಮ್ಮ ಮಕ್ಕಳು ನಿಮ್ಮನ್ನು ಕಾಣಲೆಂದು ಹೀಗೆ ಬಂದಿದ್ದಾರೆ, ಇವರು ನಿಮ್ಮ ಮಕ್ಕಳು ಅಂತ ನಡೆದಿರುವಂಥ ಎಲ್ಲ ವಿಚಾರವನ್ನು ವಿವರವಾಗಿ ಶ್ರೀರಾಮನಿಗೆ ಹೇಳ್ತಾನೆ. ರಾಮನಿಗೆ ಅತ್ಯಾಶ್ಚರ್ಯ ಉಂಟಾಗ್ಬಿಡುತ್ತೆ. ಆಗ ತಾನೇ ಮಕ್ಕಳು ಜನಿಸಿದವೇನೋ ಅನ್ನೋ ರೀತಿಯಲ್ಲಿ ಸಂಭ್ರಮದಿಂದ ರಘುರಾಮ ರಥವನ್ನು ಇಳಿದು ಬರ್ತಾನೆ. ಅದೇ ಸಮಯದಲ್ಲಿ ಆನೆಯಿಂದ ಕೆಳಗಡೆ ಇಳಿದ್ಬಿಟ್ಟು ಲವಕುಶರಿಬ್ಬರು ರಘುರಾಮನ ಹತ್ರ ಬಂದ್ಬಿಟ್ಟು ಕೈ ಜೋಡಿಸಿ ನಮಸ್ಕಾರವನ್ನು ಮಾಡ್ತಾರೆ. ಈಗ ಶ್ರೀರಾಮ ತನ್ನಿಬ್ಬರು ಮಕ್ಕಳನ್ನು ಬಿಗಿದಪ್ಕೊಳ್ತಾರೆ. ಆ ಮಕ್ಕಳು ಚಿಕ್ಕಪ್ಪನಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾರೆ. ಲಕ್ಷ್ಮಣ ಅವರ ಮೇಲೆ ಆಶೀರ್ವಾದದ ಮಳೆಯನ್ನೇ ಸುರಿಸ್ತಾನೆ. ಇದನ್ನೆಲ್ಲ ಗಗನ ಮಾರ್ಗದಲ್ಲಿ ನೋಡ್ತಿರುವಂಥ ಸೀತೆಗೆ ತುಂಬಾ ಖುಷಿಯಾಗುತ್ತೆ. ತಂದೆ ಚಿಕ್ಕಪ್ಪರ ಜೊತೆಯಲ್ಲಿ ಮಕ್ಕಳು ಸೇರ್ಕೊಂಡ್ರಲ್ಲ ಅಂತ ಆನಂದ ಬಾಷ್ಪವೇ ಹರಿಸಿ ಯಾವುದೇ ತೊಂದರೆ ಆಗಲಿಲ್ವಲ್ಲ ಅಂತ ತುಂಬ ಖುಷಿಯಿಂದ ವಾಪಸ್ಸು ಪುಂಡರೀಕಿಣಿಪುರಕ್ಕೆ ಹೊರಟೋಗ್ಬಿಡ್ತಾಳೆ. ಈ ಕಡೆ ಲವಕುಶರು ಪುಷ್ಪಕ ವಿಮಾನವನ್ನು ಏರಿ ಸುಗ್ರೀವ, ವಿರಾಧಿತ, ವಿಭೀಷಣ, ಹನುಮ, ಅಂಗದ ಮುಂತಾದ ವಿಯಚ್ಚರ ಮುಖ್ಯರು ಹಾಗೆ ಭೂಮಿಯ ರಾಜ ಮುಖ್ಯರಿಂದಲೂ ಪರಿವೃತರಾಗಿ ಸಾಕೇತಪುರಕ್ಕೆ ಹೋಗ್ತಾರೆ. ಕೆಲ ಕಾಲ ಅಲ್ಲೇ ಸುಖವಾಗಿದ್ದ ಮೇಲೆ ಒಂದಿನ ಇವರೆಲ್ಲ ರಘುರಾಮನ ಬಳಿ ಬಂದ್ಬಿಟ್ಟು, ದೇವ, ಸಚ್ಚರಿತೆಯಾದಂತಹ ಸೀತೆಯನ್ನು ಬೇರೆಡೆಯಲ್ಲಿರಿಸುವುದು ಸರಿಯೇ? ನಮ್ಮ ಮೇಲೆ ಕೃಪೆ ತೋರಿಸಿ ಇನ್ನಾದರೂ ಆಕೆಯನ್ನು ಬರಮಾಡಿಕೊಳ್ಳಬೇಕು ಅಂತ ಬೇಡ್ಕೊತಾರೆ. ಆಗ ಶ್ರೀರಾಮ, ಲೋಕಾಪವಾದದ ಭಯದಿಂದ ಆಕೆಯನ್ನು ಬಿಟ್ಟೇನೇ ಹೊರತು ಅಪವಾದವನ್ನು ಹೊರಿಸಿಯಲ್ಲ. ಸಚ್ಚರಿತದಲ್ಲಿ ಆಕೆಗೆ ಯಾರೂ ಸಮರಲ್ಲ. ಎಲ್ಲರಿಗೂ ಇದು ಮನವರಿಕೆಯಾಗುವಂತೆ ದಿವ್ಯದಿಂದ ಆಕೆಯ ಅಪವಾದವು ಕಳೆಯುವಂತೆ ಮಾಡಿ ಅಂತ ಕಳಿಸ್ಕೊಡ್ತಾನೆ. ಯಾರನ್ನ? ಲವಕುಶರನ್ನ. ಅಲ್ಲಿಂದ ಅವ್ರು ಹೊರಟು ಪುಂಡರೀಕಿಣಿಪುರಕ್ಕೆ ಬಂದು ಸೀತಾದೇವಿಯನ್ನು ಕಾಣ್ತಾರೆ. ರಾಮದೇವರು ಹೇಳಿರುವಂಥ ವಿಷಯವನ್ನು ಕೈ ಮುಗಿದು ಅವ್ರ ಹತ್ರ ಹೇಳ್ತಾರೆ. ಈ ಮಾತು ಕೇಳಿಸ್ಕೊಂಡಂಥ ಜಾನಕಿ, ಖಂಡಿತವಾಗ್ಲೂ ನಾನು ದಿವ್ಯದಿಂದಲೇ ಶುದ್ಧಿಯಾಗಿದ್ದೇನೆ, ನಾನದನ್ನು ಸಾಬೀತು ಮಾಡ್ತೀನಿ ಅಂತ ನಿರ್ಧಾರ ಮಾಡ್ಕೊತಾಳೆ ವೈದೇಹಿ. ವಿಮಾನವನ್ನು ಏರಿ ಅಯೋಧ್ಯೆಗೆ ಬರ್ತಾಳೆ. ಅಯೋಧ್ಯೆಯ ಮಹೇಂದ್ರೋದ್ಯಾನದಲ್ಲಿ ತಂಗಿರಬೇಕಾದ್ರೆ ಅಷ್ಟೊತ್ತಿಗಾಗಲೇ ಸೂರ್ಯ ಮುಳುಗಿರ್ತಾನೆ, ಕತ್ತಲಾಗಿರುತ್ತೆ. ಮರುದಿನ ಶ್ರೀರಾಮನನ್ನು ಕಂಡು, ನಿಮ್ಮ ಮಾತಿಂದ ನನಗೆ ತುಂಬಾ ನೋವಾಯಿತು ಅಂತ ಕಣ್ಣಲ್ಲೇ ಹೇಳ್ತಾಳೆ. ಅದಕ್ಕೆ ಶ್ರೀರಾಮ ಲೋಕಾಪವಾದದ ಭಯದಿಂದ ಹಾಗೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅವರು ಕೂಡ ಕಣ್ಣಲ್ಲೇ ಹೇಳ್ತಾರೆ. ಇಡೀ ಲೋಕಕ್ಕೆ ತಿಳಿಯೋ ಹಾಗೆ ಸಚ್ಚಾರಿತ್ರ್ಯವನ್ನು ಮೆರಿಬೇಕು ಅಂತ ರಾಘವ ಸೂಚಿಸ್ತಾರೆ ಮಹಾಸತಿ ಸೀತೆಗೆ. ಸೀತಾದೇವಿ ಇದನ್ನೇ ಮಹಾಪ್ರಸಾದ ಅಂತ ಭಾವಿಸಿ ಚಂದನ ಅಗರುಗಳ ಇಂಧನದಿಂದ ಕೂಡಿದಂತಹ ದೊಡ್ಡದೊಂದು ಅಗ್ನಿಕುಂಡವನ್ನು ನಿರ್ಮಾಣ ಮಾಡೋದಕ್ಕೆ ಹೇಳ್ತಾಳೆ. ಈಗ ಅಲ್ಲಿ ಅಗ್ನಿಕುಂಡ ಸಿದ್ಧವಾಗ್ತಾ ಇರುತ್ತೆ.
ನೋಡಿ, ಇದೇ ಹೊತ್ತಿಗೆ ಸಕಲಭೂಷಣ ಭಟ್ಟಾರಕರ ಕೈವಲ್ಯ ಜ್ಞಾನ ಪೂಜೆಗೆಂದು ದೇವನಿಕಾಯದ ಜೊತೆಗೆ ಇಂದ್ರ ಬರ್ತಾ ಇರ್ತಾನಲ್ವ, ಅವನಿಗೆ ಸೀತೆಯ ನಿರ್ಧಾರ ಗೊತ್ತಾಗುತ್ತೆ. ತಕ್ಷಣವೇ ಇಂದ್ರ ಮೇಘಕೇತನ ಅನ್ನೋ ದೇವನನ್ನ ಕರೆದ್ಬಿಟ್ಟು ಮಹಾಸತಿಯ ಉಪಸರ್ಗವನ್ನ ಹಿಂಗಿಸಿ ಬರಬೇಕು ಅಂತ ಆಜ್ಞೆ ಮಾಡ್ತಾನೆ. ಯಾರ ಉಪಸರ್ಗ? ಸೀತೆಯ ಉಪಸರ್ಗಗಳನ್ನ ನಾಶ ಮಾಡಿ ಬಾ ಅಂತ ಇಂದ್ರದೇವ ಆಜ್ಞೆ ಮಾಡ್ತಾನೆ. ಈ ಆಜ್ಞೆ ಪ್ರಕಾರ ಮೇಘನಿಕೇತನ ವಿಮಾನಾರೂಢನಾಗಿ ಗಗನದಿಂದಲೇ ಉರಿತಿರುವಂತಹ ಕೊಂಡವನ್ನ ನೋಡ್ತಾ ನಿಂತ್ಕೊಂತಾನೆ. ಯಾವ ಕೊಂಡ? ಸೀತೆಗೋಸ್ಕರ ನಿರ್ಮಾಣ ಮಾಡಿರುವಂತಹ ಆ ಅಗ್ನಿಕುಂಡ. ಈಗ ಇಲ್ಲಿ ಏನಾಗ್ತಾ ಇರುತ್ತೆ ಅಗ್ನಿಕುಂಡದ ಬಳಿ ಅಂತ ಅಂದರೆ, ಸೀತೆ ಅಗ್ನಿಕುಂಡದ ಮೆಟ್ಟಿಲುಗಳನ್ನು ಹತ್ತಿ ಸುಸ್ವರದಿಂದ ವಸುಂಧರೆಯ ಒಡೆಯನಾಗಿರುವಂತಹ ರಾಘವನನ್ನಲ್ಲದೆ ರಾವಣನಾದಿಯಾಗಿ ಬೇರೆ ಇನ್ನಾರನ್ನಾದರೂ ನನ್ನ ಮನಸ್ಸಿನಲ್ಲಿ ತಂದುಕೊಂಡಿದ್ದರೆ ನಾನು ಈ ಬೆಂಕಿಯಲ್ಲಿ ಬೆಂದು ಹೋಗುವಂತಾಗಲಿ ಅಂತ ಜೋರಾಗಿ ಘೋಷಿಸಿ ಪಂಚಪರಮೇಷ್ಠಿಗಳನ್ನು ಮನಸ್ಸಿನಲ್ಲಿಯೇ ಧ್ಯಾನಿಸ್ಕೊಂಡು ದಗದಗಿಸಿ ಉರಿತಿರುವಂಥ ಬೆಂಕಿಯಲ್ಲಿ ಬಿದ್ದು ಹೋಗ್ಬಿಡ್ತಾಳೆ. ಇದನ್ನು ನೋಡ್ತಿರುವಂತಹ ಪರಿಜನರು ಬೆಚ್ಚ ಹೋಗ್ಬಿಡ್ತಾರೆ. ಆಪ್ತ ಜನರು ಶೋಕಾಗ್ನಿಯಲ್ಲಿ ಬೆಂದು ಹೋಗ್ಬಿಡ್ತಾರೆ. ಲವಕುಶರು ವಿಫಲಗೊಳ್ತಾರೆ. ಶ್ರೀರಾಮ ಪರಿತಾಪಗೊಂಡ್ರೆ ಲಕ್ಷ್ಮಣ ಉದ್ವೇಗಕ್ಕೊಳಗಾಗ್ತಾನೆ. ಆದರೆ ಶೀಲವತಿಯಾಗಿರುವಂಥ ಸೀತೆ ಜಿನಪತಿಯನ್ನು ನೆನೆಯುತ್ತಾ ಬೆಂಕಿಯ ನಡುವೆ ತಣ್ಣನೆಯ ತಿಳಿಗೊಳದಲ್ಲಿ ಜಲದೇವತೆಯೇ ಇರುವಂತೆ ಹಾಯಾಗಿ ಅಲ್ಲಿ ಇರ್ತಾಳೆ. ಆ ಬೆಂಕಿ ಅವಳನ್ನ ಏನು ಮಾಡ್ತಾನೆ ಇರೋದಿಲ್ಲ, ತುಂಬ ಸುಖವಾಗಿಯೇ ಆ ಬೆಂಕಿಯಲ್ಲಿ ಈಕೆ ಇರ್ತಾಳೆ. ಯಾರು? ಜಾನಕಿ. ಮತ್ತೆ ಆಗಲೇ ಇಂದ್ರ ಹೇಳ್ಬಿಟ್ಟು ಹೋಗಿದ್ರು ಅಲ್ವಾ, ಸೀತೆಯ ಉಪಸರ್ಗವನ್ನು ನಾಶ ಮಾಡಬೇಕು ಅಂತ. ಈಗ ಈ ಇಂದ್ರನ ಅಣತೆಯಂತೆ ಬಂದಿರುವಂತಹ ಆ ದೇವ ಬೆಂಕಿಯ ಕುಂಡವನ್ನೇ ಕೊಳವನ್ನಾಗಿ ಮಾಡಿ ಅದರಲ್ಲಿ ಸಹಸ್ರದಳ ಪದ್ಮವೊಂದನ್ನು ರಚಿಸಿ ಅದರ ಕರ್ಣಿಕೆಯ ಮೇಲೆ ಸಿಂಹಾಸನವೊಂದನ್ನು ಇರಿಸ್ತಾನೆ. ತನ್ನ ದೇವಿಯರಿಂದ ಸೀತೆಯನ್ನು ಎತ್ಕೊಂಡು ಆ ಸಿಂಹಾಸನದಲ್ಲಿ ಪ್ರತಿಷ್ಠಾಪಿಸಿ ಆಕಾಶದಿಂದ ಹೂಮಳೆಯನ್ನು ಸುರಿಸ್ತಾನೆ. ಈ ಎಲ್ಲ ಅಚ್ಚರಿಯನ್ನ ಕಣ್ಣಾರೆ ಕಂಡಿರುವಂತಹ ಜನರು ಒಂದೇ ಕೊರಳಲ್ಲಿ ಜನಕಾತ್ಮಜೆಯ ಪತಿವ್ರತ ಗುಣವನ್ನು ಹೊಗಳುತ್ತಾರೆ. ಜಾನಕಿಯು ಹೊನ್ನ ಸಲಾಕೆಯಂತೆ ಬೆಂಕಿಯಿಂದ ಶುದ್ಧವಾಗಲು ಲವಕುಶರು ತಾಯಿಯ ಬಳಿ ಪುಲಕಿತರಾಗಿ ಹೋಗಿ ಕುತ್ಕೊಂತಾರೆ. ರಾಮ ರೋಮಾಂಚನಗೊಳ್ತಾನೆ, ಲಕ್ಷ್ಮಣ ಬಂಧುವರ್ಗವೂ ಕೂಡ ಹರ್ಷಗೊಳ್ತಾರೆ. ಸಕಲ ಲೋಕವು ಜಾನಕಿಯನ್ನು ಹರಿಸುತ್ತೆ. ಈಗ ರಾಮಸ್ವಾಮಿ ಆಕೆಯ ಬಳಿ ಹೋಗ್ಬಿಟ್ಟು ನನ್ನನ್ನು ಕ್ಷಮಿಸಿ, ಮೊದಲಿನಂತೆ ನನ್ನ ವಲ್ಲಭೆಯಾಗು ಅಂತ ಕೇಳ್ಕೊತಾನೆ. ಆಗ ಸೀತೆ, ನನ್ನ ಕರ್ಮದಿಂದ ಆದ ದುಃಖಕ್ಕಾಗಿ ನಾನು ನಿಮ್ಮನ್ನು ತೆಗಳುವುದಿಲ್ಲ, ಆದರೆ ಕೇಡುಳ್ಳ ಈ ಸಂಸಾರದಲ್ಲಿದ್ದು ಸಾಧಿಸಬೇಕಾದದ್ದೇನಿದೆ? ಕೇಡಿಲ್ಲದ ಮೋಕ್ಷ ಸುಖಕ್ಕೆ ಕಾರಣವಾಗಿರುವಂಥ ತಪಸ್ಸನ್ನು ಕೈಗೊಳ್ಳಲು ನಾನು ನಿರ್ಧರಿಸಿದ್ದೇನೆ ಅಂತ ಸೀತಾದೇವಿ ತನ್ನ ಕೂದಲುಗಳನ್ನು ಕಿತ್ತಾಕೊಂತಾಳೆ. ಸತಿಯ ಈ ನಿರ್ಧಾರದಿಂದ ರಾಮನಿಗೆ ಅತೀವವಾಗಿರುವಂಥ ದುಃಖ ಉಂಟಾಗುತ್ತೆ. ಅವನಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ. ಅಷ್ಟೊತ್ತಿಗೆ ಸೀತೆ ಪೃಥುಮತಿ ಕಂತಿಯರ ಸಮ್ಮುಖದಲ್ಲಿ ದೀಕ್ಷೆ ಪಡೆದು ಮಹೇಂದ್ರೋದ್ಯಾನಕ್ಕೆ ಹೋಗಿ ಸಕಲ ಭೂಷಣ ಭಟ್ಟಾರಕರ ಸಭೆಗೆ ಬರ್ತಾಳೆ. ಶೀತಲ ಕ್ರಿಯೆಗಳಿಂದ ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಂಡಿರುವಂಥ ಶ್ರೀರಾಮ ಆಕೆಯ ಮೇಲಿನ ವ್ಯಾಮೋಹದಿಂದ ಸಕಲ ಲೋಕಾಧಿಪರಿಂದ ಪರಿವೃತನಾಗಿ ಸಕಲ ಭೂಷಣ ಕೇವಲಿಗಳ ಸಭೆಯೆಡೆಗೆ ಬರ್ತಾನೆ. ಹತ್ತಿರ ಬಂದಾಗ ಅವನ ಮೋಹನೀಯ ಕರ್ಮವು ಅಲ್ಲಿ ಉಪಶಮನ ಆಗುತ್ತೆ.
ಆನೆಯಿಂದ ಇಳಿದು ಕೇವಲಿಗಳನ್ನು ಬಲಗೊಂಡು ಸಭೆಯಲ್ಲಿ ಬಂದು ಕುತ್ಕೊತಾನೆ. ಯಾರು? ಶ್ರೀರಾಮ. ಅಲ್ಲಿ ಸೀತಾದೇವಿ ಕಾಣಿಸ್ಕೊತಾಳೆ. ಎಲ್ಲರೂ ಸೀತೆಯ ಚರಿತ್ರೆಯನ್ನು ಮನದುಂಬಿ ಹೊಗಳುತ್ತಾ ಇರ್ತಾರೆ. ಆನಂತರ ವಿಭೀಷಣ ಭಟ್ಟಾರಕರು ಕೈ ಮುಗ್ದು, ಹಿಂದಿನ ಜನ್ಮದಲ್ಲಿ ರಾಮನು ಮಾಡಿದ ಯಾವ ಪುಣ್ಯಬಲದಿಂದ ಈಗ ಸಕಲ ವಿದ್ಯೆಗಳನ್ನು ಕಲಿತು ಮಹಾವಿಭವ ಸಂಪನ್ನನಾಗಿದ್ದಾನೆ, ಅಂತೆಯೇ ಶೌಚಾಚಾರ ಪರಾಯಣನಾದ ವಿದ್ಯಾಧರ ವಲ್ಲಭ ರಾವಣನು ಯಾವ ಪಾಪವನ್ನು ಮಾಡಿ ಸೀತೆಯಲ್ಲಿ ಮೋಹಿತನಾದ, ಅಭೇದ್ಯನೂ ಅಸಾಧ್ಯನೂ ಆದ ಅವನನ್ನು ಯಾವ ಸುಕೃತದಿಂದಾಗಿ ಲಕ್ಷ್ಮಣನು ಕೊಲ್ಲುವಂತಾಯಿತು, ದಯವಿಟ್ಟು ಹೇಳಬೇಕು ಅಂತ ಕೇಳ್ಕೊತಾರೆ. ಇದಕ್ಕೆ ಕೇವಲಿಗಳು ಕಾಮಸರ್ಪ ನಿರ್ವಿಷೀಕರಣ ದಿವ್ಯ ಮಂತ್ರವೂ ಜರಾಮರಣ ಶಿಲಾವಿದಳ ನಟಂಕ ಧ್ವನಿಯೂ ಆದ ತಮ್ಮ ಮಧುರ ಗಂಭೀರ ಧ್ವನಿಯಿಂದ ಹೇಳತೊಡಗ್ತಾರೆ. ಇಲ್ಲಿ ಕೇಳಿ ರಾಮನ ಭವಾವಳಿಯ ವಿವರಗಳಿವು. ಈ ಭರತದ ಯಕ್ಷಪುರದಲ್ಲಿ ನಯದತ್ತನೆಂಬ ಹರದನಿದ್ದ. ಅವನ ಹೆಂಡತಿ ಸುನಂದೆ. ಮೊದಲನೆಯ ಜನ್ಮದಲ್ಲಿ ಅವರ ಮಗನಾಗಿ ಧನದತ್ತನೆಂಬ ಹೆಸರಿನ ಮಗನಾಗಿ ಹುಟ್ಟಿ ಜಿನಧರ್ಮಕ್ಕನುಗುಣವಾಗಿ ತಪ್ಪದೇ ನಡೆದುಕೊಂಡು ಸೌಧರ್ಮಕಲ್ಪದಲ್ಲಿ ಹುಟ್ಟುತ್ತಾನೆ. ಆನಂತರ ಶ್ರಾವಸ್ತಿ ನಗರದ ವ್ಯಾಪಾರಿ ಸಮ್ಯಕ್ ದೃಷ್ಟಿ ಮೇರು ಮತ್ತು ಅವನ ಮಡದಿ ಧಾರಿಣಿಯರಿಗೆ ಪದ್ಮರುಚಿ ಅನ್ನೋ ಮಗನಾಗಿ ಜನಿಸಿ ಜಿನಮಾರ್ಗದಲ್ಲಿ ಬಾಳಿ ಸತ್ತ ನಂತರ ಈಶಾನ್ಯ ಕಲ್ಪದಲ್ಲಿ ಹುಟ್ಟುತ್ತಾರೆ. ಬಳಿಕ ಅಪರ ವಿದೇಹದ ವಿಜಯಾರ್ಧ ಪರ್ವತದ ನಂದ್ಯಾವರ್ತಪುರದ ರಾಜ ನಂದೀಶ್ವರನೆಂಬ ವಿದ್ಯಾಧರ ಮತ್ತವನ ಅರಸಿ ಕನಕಾಬೆಗೆ ನಯನಾನಂದನೆಂಬ ಮಗನಾಗಿ ಹುಟ್ಟಿ ವಿದ್ಯಾಧರ ರಾಜ್ಯ ಸುಖವನ್ನು ಅನುಭವಿಸಿ ಭೋಗ ನಿರ್ವೇಗದಿಂದ ತಪಸ್ಸಿಗೆ ತೊಡಗಿ ಕೆಲ ಕಾಲ ನಂತರ ಸಮಾಧಿ ಮರಣವನ್ನು ಹೊಂದಿ ಮಹೇಂದ್ರ ಕಲ್ಪದಲ್ಲಿ ಸುರಲೋಕ ಸುಖವನ್ನು ಅನುಭವಿಸ್ತಾನೆ. ಮರುಜನ್ಮದಲ್ಲಿ ಪೂರ್ವ ವಿದೇಹದ ಕ್ಷೇಮಪುರವನ್ನಾಳುತ್ತಿರುವಂತಹ ವಿಮಲವಾಹನ ಪದ್ಮಾವತಿ ರಾಜದಂಪತಿಗಳಿಗೆ ಮಗನಾಗಿ ಶ್ರೀಚಂದ್ರನಾಗಿ ಜನಿಸಿ ಬಹು ಸಹಸ್ರ ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ಸಮಾಧಿ ಗುಪ್ತರೆಂಬ ಆಚಾರ್ಯರ ಸಕ್ಷಮದಲ್ಲಿ ದೀಕ್ಷೆಯನ್ನು ಕೈಗೊಂಡು ಉಗ್ರ ತಪಸ್ಸನ್ನು ಮಾಡಿ ಬ್ರಹ್ಮಕಲ್ಪಕ್ಕೆ ಹೋಗಿ ಅಲ್ಲಿಂದ ಬಂದು ಈ ಜನ್ಮದಲ್ಲಿ ರಾಮದೇವರಾಗಿದ್ದಾನೆ. ಇದು ಶ್ರೀರಾಮನ ಭವಾವಳಿಗಳು. ಇದಾದಮೇಲೆ ಆ ಭಟ್ಟಾರಕರು ಲಕ್ಷ್ಮಣ ಹಾಗೆ ರಾವಣನ ಭವಾವಳಿಗಳನ್ನು ಹೇಳ್ತಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.